ಎಲ್ಲರಿಗೂ ನಮಸ್ಕಾರ. ಇಂದು ಅಂತರರಾಷ್ಟ್ರೀಯ ಹನ್ನೊಂದನೆಯ ಯೋಗ ದಿನಾಚರಣೆ. ಇದರ ಪ್ರಯುಕ್ತ ಹರಿಹರದ ಗಿರಿಯಮ್ಮ ಕಾಲೇಜಿನ ಆವರಣದಲ್ಲಿ ಎಲ್ಲ ವಿದ್ಯಾರ್ಥಿನಿಯರು ಹಾಗೂ ಕಾಲೇಜು ಶಿಕ್ಷಕರು ಮತ್ತು ಸಿಬ್ಬಂದಿಯವರು ಒಂದು ಈ ಹನ್ನೊಂದನೆಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ವಿದ್ಯಾರ್ಥಿನಿಯರು ಅನೇಕ ಬಗೆಯ ಯೋಗಗಳನ್ನು
सर्वे भवन्तु सुखिनः। सर्वे सन्तु निरामया।
ಸ- ಸತ್ಯ ಸುದ್ದಿ ಮತ್ತು SMART NEWS ಅಂತ ಎರಡು ಚಾನೆಲ್ಗಳು ಹರಿಹರದಲ್ಲಿ ಕೆಲಸ ಮಾಡ್ತಾ ಇವೆ. ಇದನ್ನ ಎರಡನ್ನೂ ಕೂಡ ನೀವು ಓಪನ್ ಮಾಡಿ ನೋಡಿದ್ರೆ ಇವತ್ತಿನ ನಿಮ್ಮ ಯೋಗ ನೀವು ಯಾವ ರೀತಿ ಮಾಡಿದೀರಾ ಅಂತ ನೋಡ್ಕೋಬಹುದು. ಅದ್ರ ಜೊತೆ ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಾಡ್ತೀರಾ? ಕೈ ಎತ್ತಿ ನೋಡೋಣ, ಮಾಡ್ತೀರಾ ಅಂತ. ಓಕೆ, ಯಾಕಂದ್ರೆ ಹರಿಹರದ ಎಲ್ಲ ಆಕ್ಟಿವಿಟೀಸ್ಗಳು ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅರ್ಥ ಆಯ್ತಾ?